ವೃಷಭ ರಾಶಿಯ ನನ್ನ ಎಲ್ಲ ಅಕ್ಕ ತಂಗಂದಿರಿಗೆ ಹಾಗೂ ತಾಯಂದಿರಿಗೆ vittal bhat ಮಾಡುವಂತಹ ನಮಸ್ಕಾರ ಹಾಗೂ ಚಾನೆಲ್ಗೆ ಸ್ವಾಗತ. ಹೌದು ವೀಕ್ಷಕರೇ, ನಾನಿವತ್ತಿನ ದಿವಸ ಈ ವಿಡಿಯೋದಲ್ಲಿ ಜೂನ್ ತಿಂಗಳ ಮಾಸ ಭವಿಷ್ಯವನ್ನು ಮಾಡ್ತಾ ಇದ್ದೇನೆ, ಸ್ತ್ರೀಯರಿಗಾಗಿ ಮಾತ್ರ ಅಂತ. ವಿಶೇಷವಾಗಿ ಸ್ತ್ರೀಯರಿಗೋಸ್ಕರ masa bhavishya ಮಾಡುವ ಒಂದು ಹೊಸದಾದ ಪ್ರಯತ್ನವನ್ನ ಯೂಟ್ಯೂಬ್ ಅಲ್ಲಿ ನಾನೀಗ ಪ್ರಯತ್ನವನ್ನ ಆರಂಭಿಸಿದ್ದೇನೆ. ನಿಮಗೆ ಇಷ್ಟ ಆಗಿದೆ ಅಥವಾ ನಿಮ್ಮ ಎಲ್ಲ, ಯಾಕಂದ್ರೆ ಸ್ತ್ರೀಯರಿಗೆ ವಿಶೇಷವಾದ ಪ್ರಶ್ನೆಗಳಿರುತ್ತೆ, ಅದರ ಮಾಸ ಭವಿಷ್ಯದಲ್ಲಿ ಕವರ್ ಮಾಡ್ಲಿಕ್ಕೆ ಕಷ್ಟ ಸಾಮಾನ್ಯವಾಗಿ ಎಲ್ಲರಿಗೂ ಕೊಡುವಂತಹ ಮಾಸ ಭವಿಷ್ಯದಲ್ಲಿ. ಸೊ ಆದ್ರಿಂದ ಇದರಲ್ಲಿ ಒಂದು ವಿಭಿನ್ನವಾದ ಪ್ರಯತ್ನ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ಪ್ರತಿಯೊಂದು ನಮ್ಮ ತಾಯಂದಿರು ವಾಟ್ಸಪ್ ಗ್ರೂಪ್ ಮಾಡ್ಕೊಂಡಿರ್ತೀರಾ, ವಾಟ್ಸಪ್ ಫೇಸ್ಬುಕ್ ಮೆಸೆಂಜರ್ ನಿಮ್ಮ ಗೆಳತಿಯರ ಗ್ರೂಪ್ ಮಾಡ್ಕೊಂಡಿರ್ತೀರಾ, ವಾಟ್ಸಪ್ ಫೇಸ್ಬುಕ್ ಮೆಸೆಂಜರ್ ಎಲ್ಲ ಕಡೆ ಶೇರ್ ಮಾಡ್ಲಿಕ್ಕೆ ದಯವಿಟ್ಟು ಈ ವಿಡಿಯೋನ ಮರಿಬೇಡಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪ್ರತಿಯೊಬ್ಬರಿಗೂ ಸಹ ತಿಳಿಸಿ. ನಿಮ್ಮ ವಿಶೇಷವಾಗಿ ಸ್ತ್ರೀಯರಿಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನ ಏನಾದ್ರು ನಾನು ಕವರ್ ಮಾಡಿಲ್ಲ ಅಂದ್ರೆ ಆ ಪ್ರಶ್ನೆಗಳಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಆಯ್ತಲ್ವಾ? ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ನಾನು ಆ ಪ್ರಶ್ನೆಗಳನ್ನ ನೆಕ್ಸ್ಟ್ ಮುಂದಿನ ನನ್ನ ವಿಡಿಯೋಗಳಲ್ಲಿ ಅದನ್ನು ಜಾಯಿನ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ವಿಡಿಯೋ ಇದೇ ರೀತಿಯಲ್ಲಿ ಚೆನ್ನಾಗಿ ಓಡ್ತು ಅಂದ್ರೆ ಮತ್ತೆ ಪ್ರತಿ ತಿಂಗಳು ಸಹ ಸ್ತ್ರೀಯರಿಗೆ ವಿಶೇಷವಾದಂತಹ ಮಾಸ ಭವಿಷ್ಯವನ್ನ ಸಹ ಖಂಡಿತವಾಗಿ ಮಾಡಲಿದ್ದೇನೆ. ನಾನಿವತ್ತಿರ್ತಕ್ಕಂತಹ ವಿಶೇಷವಾದಂತಹ ಸನ್ನಿಧಾನ ಸುಬ್ರಹ್ಮಣ್ಯೇಶ್ವರನ ಒಂದು ಸನ್ನಿಧಾನ, ಬಾಣಲಿಂಗ ಸ್ವರೂಪವಾಗಿರತಕ್ಕಂತಹ ಒಂದು ಸುಬ್ರಹ್ಮಣ್ಯೇಶ್ವರ, ನೂರಾರು ವರ್ಷಗಳ ಇತಿಹಾಸ ಇರತಕ್ಕಂತಹ ಒಂದು ಪವರ್ಫುಲ್ ಆಗಿರತಕ್ಕಂತಹ ಆ ಬಾಣಲಿಂಗಕ್ಕೆ ನಾಗನೂ ಸಹ ಒಂದು ಸ್ವರೂಪ ಉದ್ಭವವಾಗಿ ಅದ್ಭುತವಾಗಿರತಕ್ಕಂತಹ ಒಂದು ಸನ್ನಿಧಾನ ಸುಬ್ರಹ್ಮಣ್ಯೇಶ್ವರನ, ಬಾಣಲಿಂಗ ಸುಬ್ರಹ್ಮಣ್ಯೇಶ್ವರನ ಸನ್ನಿಧಾನ ಇದು. ಇದು ಇರತಕ್ಕಂಥದ್ದು ಉತ್ತರ Kannada ಜಿಲ್ಲೆಗೆ ಹೊನ್ನಾವರ ತಾಲೂಕಿನ ಧರ್ಮಶಾಲೆ ಅನ್ನುವಂತಹ ಒಂದು ಊರಿನಲ್ಲಿ ಇರತಕ್ಕಂತಹ ಬಾಣಲಿಂಗೇಶ್ವರ ಸುಬ್ರಹ್ಮಣ್ಯೇಶ್ವರನ ಒಂದು ಸನ್ನಿಧಾನ. ದಯವಿಟ್ಟು ಇಂತಹ ಒಂದು ಸನ್ನಿಧಾನಕ್ಕೆ ನೀವು ಬಂದು ಒಂದು ದರ್ಶನ ಮಾಡಿಕೊಂಡ್ರೆ ಅದ್ಭುತವಾಗಿರ್ತದೆ. ವಿಶೇಷವಾಗಿ ಈ ಒಂದು ವಿಡಿಯೋದ ಎಂಡ್ನಲ್ಲಿ ನಾನು ಈ ಸ್ವಾಮಿಯ ದರ್ಶನ, ಅಭಿಷೇಕ ಪೂಜೆಗಳನ್ನು ಸಹ ನಿಮಗೆ ತೋರಿಸಲಿದ್ದೇನೆ. ಸೊ ಮೊದಲನೇದಾಗಿ ಜೂನ್ ತಿಂಗಳ ಗ್ರಹಸ್ಥಿತಿಗಳನ್ನು ನೋಡ್ಕೊಂಬರೋಣ. ಜೂನ್ ತಿಂಗಳಲ್ಲಿ 12 ಹಾಗೂ 14ನೇ ತಾರೀಕು, 12 ಹಾಗೂ 14ನೇ ತಾರೀಕು ಎರಡು ಪ್ರಧಾನವಾದಂತಹ ದಿನಗಳು. ಜೂನ್ ತಿಂಗಳ 12ಕ್ಕೆ ಮಿಥುನ ರಾಶಿಗೆ ಶುಕ್ರಗ್ರಹನ ಸಂಚಾರ. ಜೂನ್ ತಿಂಗಳ 14ನೇ ತಾರೀಕಿಗೆ ಮಿಥುನ ರಾಶಿಗೆ ಬುಧ ಹಾಗೂ ರವಿಗ್ರಹದ ಸಂಚಾರ, ತ್ರಿಗ್ರಹ ಯೋಗ ಆಗತ್ತೆ 14ರ ನಂತರ. ನಾನದು ನನ್ನ ಮೇನ್ ಮಾಸ ಭವಿಷ್ಯದ ವಿಡಿಯೋಗಳಲ್ಲಿ ಇನ್ನೂ ಸ್ಪಷ್ಟವಾಗಿ ತಿಳಿಸ್ತೇನೆ. ಇದು ಸ್ತ್ರೀಯರಿಗೋಸ್ಕರ ವಿಶೇಷವಾದ್ದಾದ್ರಿಂದ ಸ್ತ್ರೀಯರಿಗೆ ಸಂಬಂಧಪಟ್ಟಂತಹ ಇತರ ವಿಚಾರಗಳನ್ನು ತಿಳಿಸ್ಲಿಕ್ಕೆ ಖಂಡಿತ ಪ್ರಯತ್ನ ಮಾಡ್ತೇನೆ. ಈಗ ವಿಷಯಕ್ಕೆ ಬರೋಣ. ಸ್ತ್ರೀಯರಿಗೆ ಬಹಳ ಮುಖ್ಯವಾಗಿ ಆರೋಗ್ಯ ಹೇಗಿರಲಿದೆ ಅನ್ನತಕ್ಕಂಥದ್ದು. ಸ್ತ್ರೀಯರ ಸಂಬಂಧಿತವಾದಂತಹ ಆರೋಗ್ಯದ ವಿಚಾರಕ್ಕೆ ಬಂದಾಗ ರಾಶ್ಯಾಧಿಪತಿಯಾಗಿರತಕ್ಕಂತಹ ಷಷ್ಠ್ಯಾಧಿಪತಿಯಾಗಿರತಕ್ಕಂತಹ ಶುಕ್ರ ನಿಮ್ಮ ರಾಶಿಯಲ್ಲೇ ಸ್ಟಾರ್ಟಿಂಗ್ ಅಲ್ಲಿದ್ದು ಆಮೇಲೆ 12ನೇ ತಾರೀಕು ಮಿಥುನ ರಾಶಿಗೆ ಹೋಗ್ತಾನೆ. ನಿಮ್ಮ ರಾಶಿಯಲ್ಲಿದ್ದಾಗೂ ರವಿ ಜೊತೆಗೆ ಇರ್ತಾನೆ. 12ರಿಂದ ನಂತರ 14ನೇ ತಾರೀಕು ನಂತರವೂ ಸಹ ರವಿ ಮತ್ತೆ ಪುನಃ ಅಲ್ಲಿಗೆ ಬರ್ತಾನೆ. ಸೊ ಆದ್ರಿಂದ ರವಿಯೊಂದಿಗೆ ಶುಕ್ರ ಅಷ್ಟು ಉತ್ತಮನ ಅಲ್ಲ. ಸೊ ಆದ್ರಿಂದ ಎಲ್ಲಾ ಚೆನ್ನಾಗಿದೆ, ಬಟ್ ಏನೋ ಒಂಥರ ಹಿಂಸೆ ಆಗ್ತಾ ಇದೆ ಅನ್ನೋ ರೀತಿಯಲ್ಲಿ ಆಗಬಹುದು. ಬಹಳ ಮುಖ್ಯವಾಗಿ ವ್ಯಯದಲ್ಲಿ ಕುಜನ ಬರ್ತಕ್ಕಂಥದ್ದಾದ್ರಿಂದಾಗಿ ಮುಟ್ಟಿನ ಸಮಸ್ಯೆ ಇರತಕ್ಕಂಥದ್ದು ಜಾಸ್ತಿ ಕಾಡಿಸಬಹುದು. ಅದಕ್ಕೆ ಸಂಬಂಧಪಟ್ಟಂತ ಹೊಟ್ಟೆ, ಯಾಕಂದ್ರೆ ನಿಮ್ಮ ರಾಶಿಯಲ್ಲೇ ಗುರು 12ನೇ ಮನೆಯಲ್ಲಿ ಕುಜ ರಾಶ್ಯಾಧಿಪತಿ ರವಿಯೊಂದಿಗೆ ಅಂತಂದಾಗ ಬೇರೆ ಎಲ್ಲ ಚೆನ್ನಾಗಿದೆ, ಮುಟ್ಟಿನ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ, ಆ ಸಂಬಂಧಿತವಾದಂತಹ ಹೊಟ್ಟೆ ನೋವು ಜಾಸ್ತಿ ಆಗ್ತಾ ಇದೆ, ತುಂಬಾ ಬ್ಲೀಡಿಂಗು, ಈ ತರದ ಸಮಸ್ಯೆಗಳು ಬರಬಹುದು. ಸೊ ಅದನ್ನ ಸರಿಯಾಗಿ ಔಷಧೋಪಚಾರಗಳು ಮಾಡಿಕೊಂಡು ಉತ್ತಮ ಆಯುರ್ವೇದ ಪದ್ಧತಿಯಲ್ಲಿ ಔಷಧೋಪಚಾರಗಳು ಮಾಡಿದರೆ ಹಾಗೂ ಆಹಾರ ಕ್ರಮಗಳನ್ನು ಸರಿಯಾಗಿ ಇಟ್ಕೊಂಡ್ರೆ ಉತ್ತಮ ಅನ್ನತಕ್ಕಂಥದ್ದು ನನ್ನ ಒಂದು ಸಲಹೆ. ಆಮೇಲೆ ನಿಮಗೆ ಬಿಟ್ಟಂತಹ ವಿಚಾರ. ನೆಕ್ಸ್ಟ್ ಬರ್ತಕ್ಕಂಥದ್ದು ಬಂಗಾರದ ವಿಚಾರಗಳು. ಬಂಗಾರ ಖರೀದಿ ಮಾಡ್ತೀನ ಗುರುಗಳೇ ನಾನು ಅಂತ. ಬಂಗಾರವನ್ನ ಖರೀದಿ ಮಾಡೋದಕ್ಕಿಂತನೂ ಬಂಗಾರವನ್ನ ಅಡ ಇಡತಕ್ಕಂತಹ ಸಾಧ್ಯತೆಗಳು, ಗೋಲ್ಡ್ ಲೋನ್ ಅದಕ್ಕೆ ಹೋಗ್ತಕ್ಕಂತಹ ಸಾಧ್ಯತೆಗಳು ಜಾಸ್ತಿ ಕಂಡು ಬರ್ತಾ ಇದೆ ಈ ಒಂದು ವೃಷಭ ರಾಶಿಯವರಿಗೆ ಈ ಒಂದು ಜೂನ್ ತಿಂಗಳಲ್ಲಿ. ಸೊ ಏನ್ ಮಾಡ್ಬೇಕು, ಅದನ್ನ ತಪ್ಪಿಸ್ಕೊಳ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂದ್ರೆ, ನಿಮ್ಮ ಮನೆಯಲ್ಲಿ ಏನಾದರೂ ಆಭರಣಗಳಿದೆ, ಈ ಆಭರಣ ಬಿಟ್ಟರೆ ನನ್ನ ಯಜಮಾನರು ತಗೊಂಡೋಗಿ ಅಡ ಇಟ್ಬಿಡ್ತಾರೆ, ಇದನ್ನ ಹೆಂಗಾರ ಮಾಡಿ ಉಳಿಸ್ಕೋಬೇಕಲ್ಲ ಅಂತಂದ್ರೆ ಆ ಸಂದರ್ಭ ಬರಬಾರ್ದು, ಆ ಬಂಗಾರ ಬರಬಾರ್ದು ಅಂತಂದ್ರೆ 3 ಅಥವಾ 5 ವೀಳ್ಯದೆಲೆಯನ್ನ ನೀವು ಒಂದು ಅರಿಶಿನದ ದಾರದಲ್ಲಿ ಹಾಕಿ ನಿಮ್ಮ ಆಭರಣಕ್ಕೆ ಕಟ್ಬಿಟ್ಟಿಟ್ಟಿರಿ. ಖಂಡಿತವಾಗಿ ನಿಮ್ಮ ಆಭರಣ ಅದು ಎತ್ಕೊಂಡೋಗಿ ಅವರು ಅಡಮಾನ ಇಡುವ ಪರಿಸ್ಥಿತಿಗಳು ಬರದೆ ಬೇರೆ ಏನಾರು ಒಂದು ಇಟ್ಬಿಡೋಣ ಅನ್ಕೊಂಡಿದ್ರು, ಹೇಳಿದ್ರು ಕೂಡ ತಗೊಂಡೋಗಿಡೋಣ ಅಂತ, ಅಷ್ಟೊಳಗಡೆ ಬೇರೆ ಒಂದು ವ್ಯವಸ್ಥೆ ಆಯ್ತು, ನಮ್ಮ ಬಂಗಾರ ಉಳಿತು ಅಂತ ಹೇಳ್ತೀರಾ. ನೋಡಿ ಬೇಕಾದ್ರೆ 3 ಅಥವಾ 5 ವೀಳ್ಯದ ಎಲೆಯನ್ನ ಅರಿಶಿನದ ದಾರ. ಅದು ಇನ್ನೂ ವಿಶೇಷ ಏನಂತಂದ್ರೆ, ಈ ವಿಡಿಯೋ ಎಂಡಲ್ಲಿ ನಾನು ವಿಶೇಷವಾಗಿ ಒಂದು ಹೋಮದ ಬಗ್ಗೆ ಹೇಳ್ತೇನೆ. ಸೌಭಾಗ್ಯ ಲಕ್ಷ್ಮಿ ಹೋಮವನ್ನು ಮಾಡಿ ನಿಮಗೊಂದು ಕಂಕಣ ದಾರವನ್ನು ಕಳಿಸ್ಕೊಡ್ತೇವೆ. ಅದೇ ದಾರವನ್ನು ಹಾಕಿ ಕಟ್ಟಿಟ್ರಂತೂ ಇನ್ನೂ ಅದ್ಭುತವಾದ ಪರಿಹಾರ ಅದು ನಿಮಗೆ. ಅದು ಅಡಮಾನಕ್ಕೆ ಹೋಗದೆ ಇರಲಿ ಅಂತ ನಮ್ಮ ಕೈಲಾಗುವಂತ ಸುಲಭವಾದ ಚಿಕ್ಕ ಪರಿಹಾರ ಪ್ರಯತ್ನ ಮಾಡಿ ನೋಡಿ. ಯಾಕೆಂದ್ರೆ ಅಡಮಾನ ಇಡುವ ಸಾಧ್ಯತೆಗಳು ಜಾಸ್ತಿ ಇದೆ, ಆದ್ರಿಂದ ಹೇಳ್ತಾ ಇದ್ದೀನಿ, ಸಿಂಪಲ್ ಪರಿಹಾರ ಹೇಳ್ತಾ ಇದ್ದೇನೆ. ನೆಕ್ಸ್ಟ್, ಬಂಗಾರದ ನಂತರ, ಆರೋಗ್ಯದ ನಂತರ ವಿವಾಹದ ವಿಚಾರಗಳು. ವಿವಾಹದ ವಿಚಾರಕ್ಕೆ ಬಂದ್ರೆ ಬಹಳ ಮುಖ್ಯವಾಗಿ ಗುರುಬಲ ಇಲ್ಲ, ಬಟ್ ನಿಮ್ಮ ರಾಶಿಯಲ್ಲೇ ಗುರು ಇದ್ದಾನೆ. ನಿಮ್ಮ ರಾಶಿಯಲ್ಲಿ ಗುರು ಇದ್ದು ಸಪ್ತಮಕ್ಕೆ ಗುರು ದೃಷ್ಟಿ ಇರೋದ್ರಿಂದಾಗಿ ಸ್ತ್ರೀಯರಿಗೆ 14ನೇ ತಾರೀಕಿನ ತನಕ, 14ನೇ ತಾರೀಕಿನ ತನಕ ಅಥವಾ 12ನೇ ತಾರೀಕಿನ ತನಕ, 12ನೇ ತಾರೀಕಿನ ತನಕ ಬಹಳ ಅದ್ಭುತವಾದಂತಹ ಅವಕಾಶಗಳು. ಅಲ್ಲೊಂದ್ ಕಡೆ ಗಂಡು, ಇಲ್ಲೊಂದು ಅದು ಇದು ಅನ್ಕೊಂಡು ಬರ್ತಾ ಇರುತ್ತೆ. ಬಟ್ 12, 14ನೇ ತಾರೀಕು ಕ್ರಾಸ್ ಆಯಿತು ಅಂತಂದ್ಬಿಟ್ರೆ ಕ್ರಮೇಣ ಮತ್ತೆ ಪುನಃ ಕಡಿಮೆ ಆಗ್ಬಿಡುತ್ತೆ, ಅವಕಾಶಗಳು ತುಂಬಾ ಕಡಿಮೆ ಆಗ್ಬಿಡುತ್ತೆ. ಸೊ ಆದ್ರಿಂದ ಏನಾದ್ರು ಮುಂದುವರಿತೀರಿ ಅಂತಾದ್ರೆ ಮೊದಲೆರಡು ವಾರಗಳ ಅವಕಾಶ ತುಂಬಾ ಚೆನ್ನಾಗಿದೆ. ಅವಿವಾಹಿತ ವೃಷಭ ರಾಶಿಯ ಸ್ತ್ರೀಯರಿಗೆ ವಿವಾಹದ ವಿಚಾರದಲ್ಲಿ ಪ್ರಯತ್ನ ಮಾಡಲಿಕ್ಕೆ ಮೊದಲೆರಡು ವಾರಗಳು ಸ್ವಲ್ಪ ಚೆನ್ನಾಗಿದೆ. ಆದರೆ ನಂತರದ 2 ವಾರಗಳು ಅಷ್ಟಾಗಿ ಸರಿ ಇಲ್ಲ. ಇದು ಪುರುಷರಿಗೆ ಒಂಚೂರು ಬದಲಾಗಬಹುದು, ಬಟ್ ಸ್ತ್ರೀಯರಿಗಂತೂ ಹೌದು, ಇದೇ ರೀತಿಯಲ್ಲಿ ಆಗ್ತಕ್ಕಂಥದ್ದು. ಇನ್ನು ಮದುವೆ ಆಗೋಗಿದೆ, ದಾಂಪತ್ಯದ ವಿಚಾರಗಳಲ್ಲಿ ಯಾವ ರೀತಿಯಲ್ಲಿ ಅಂತ ಹೇಳಲಿಕ್ಕೆ ಹೋದ್ರೆ, ನಿಮ್ಮ ಮಾತನ್ನ ನಿಮ್ಮ ಹಸ್ಬೆಂಡ್, ನಿಮ್ಮ ಯಜಮಾನರು ನಿಮ್ಮ ಮಾತನ್ನ ಕೇಳದೆ ಇರತಕ್ಕಂಥದ್ದು, ನಿಮಗೆ ಸ್ವಲ್ಪ ಬೆಲೆ ಕೊಡದೇ ಇರತಕ್ಕಂಥದ್ದು, ಇದೆಲ್ಲ ಮಾಡುವ ಸಾಧ್ಯತೆ. ಏ ಬಿಡ, ನೀನ್ ಸುಮ್ಮನೆ, ನೀನ್ ಮಾತಾಡ, ನೀನ್ ಸೈಲೆಂಟ್ ಆಗಿ ಇದ್ಬಿಡು ಸಾಕು ಅನ್ನೋ ರೀತಿಯಲ್ಲಿ ಸ್ವಲ್ಪ ನಿಮ್ಮನ್ನು ಸೈಡ್ ಲೈನ್ ಮಾಡ್ತಕ್ಕ ಸಾಧ್ಯತೆಗಳಿದೆ. ಆದ್ರೆ 14ನೇ ತಾರೀಕಿನ ತನಕ ಅದಿಲ್ಲ, 14ನೇ ತಾರೀಕಿನ ನಂತರ ಅದೊಂದು ಸ್ವಲ್ಪ ಜಾಸ್ತಿ ಆಗ್ಬಿಡುತ್ತೆ. ಯಾವುದೋ ಒಂದು ವಿಚಾರ, ನೀವು ಮಾತನಾಡದ ವಿಚಾರ, ಅದನ್ನ ತಗೊಂಬಂದು ಇಟ್ಕೊಂಡು ಅವತ್ತು ಹಿಂಗೆ ಹೇಳ್ದಲ್ಲ, ಇವಾಗ ಸುಮ್ಮನೆ ಕುತ್ಕೋಬೇಕಷ್ಟೇ, ಗಂಡ ಹೇಳಿದ್ರೆ ಸುಮ್ಮನೆ ಹೆಂಗ್ ಇರ್ಬೇಕಷ್ಟೇ ನೀನು ಇವಾಗ ಅನ್ನೋ ರೀತಿಯಲ್ಲಿ ಒಂದು ಮಾತಾಡಿ ಕೆಟ್ಟೆ, ನಾನು ಅವತ್ತಿ ಮಾತಾಡಿ ಕೆಟ್ಟೆ, ಮಾತಾಡಬಾರ್ದಾಗಿತ್ತು, ಇವಾಗ ನನ್ನ ಯಜಮಾನರು ಅದನ್ನೇ ಇಟ್ಕೊಂಡು ನನ್ನ ಬಾಯಿ ಮುಚ್ಚಿಸ್ತಾ ಇದ್ದಾರೆ ಅನ್ನುವ ರೀತಿಯಲ್ಲಿ ಸಂದರ್ಭಗಳು ಕ್ರಿಯೇಟ್ ಆಗುವ ಸಾಧ್ಯತೆಗಳು ಜಾಸ್ತಿ ಕಂಡು ಬರ್ತಾ ಇದೆ. ಇನ್ನು ಅತ್ತೆ ಮಾವಂದಿರ ಜೊತೆಗಿನ ಸಂಬಂಧಗಳು ಯಾವ ರೀತಿಯಲ್ಲಿರುತ್ತೆ ಜೂನ್ ತಿಂಗಳಲ್ಲಿ ಅಂತ ನೋಡ್ಲಿಕ್ಕೆ ಹೋದ್ರೆ, ನಿಮ್ಮ ಅತ್ತೆ ಜೊತೆಗೆ ಒಂದ್ ಸ್ವಲ್ಪ ಜಗಳ ಮನಸ್ತಾಪಗಳಾಗ್ಬೋದು. ಮಾವನ್ ಸಪೋರ್ಟೇ ನಿಮಗೆ ತುಂಬಾ ಚೆನ್ನಾಗಿ ಸಿಗುತ್ತೆ. ಮಾವನಿಂದ ಯಾವ ರೀತಿಯ ಸಮಸ್ಯೆಗಳು ಕಂಡು ಬರ್ತಾ ಇಲ್ಲ. ಅತ್ತೆಯೊಟ್ಟಿಗೆ ಸ್ವಲ್ಪ ನೀವ್ ಏನೇ ಮಾಡಕ್ ಹೋದ್ರು ನಿಮ್ಮ ಅತ್ತೆ ಅದಕ್ಕೇನೋ ಒಂದ್ ಹೇಳ್ತಾರೆ, ನೀವು ಮತ್ತೆ ಅದಕ್ಕೇನೋ ಹೇಳ್ತೀರಾ, ಅವ್ರೇನೋ ಹೇಳ್ತಾರೆ, ಸ್ವಲ್ಪ ಜಗಳ ಆಗೋಯ್ತು. ಏನೇ ಟ್ರೈ ಮಾಡಕ್ ಹೋದ್ರು ಸಹ ನಮ್ಮ ಅತ್ತೆ ಬಂದು ಅವ್ರೇನೋ ಅಂದ್ರು, ಸೊ ನಿಮ್ಮ ಅತ್ತೆ ಬಂದು ಆ ಕೆಲಸವನ್ನ ಹಾಳು ಅನ್ನುವ ಮನಸ್ಸು, ಅಂದ್ರೆ ಅವ್ರು ಬರ್ಲಿ ಬಿಡ್ಲಿ, ಸಂದರ್ಭಗಳು ಆತರ ಅನ್ಸುತ್ತೆ ನಿಮಗೆ. ಸೊ ಆದ್ರಿಂದಾಗಿ ಅತ್ತೆ ಜೊತೆಗೆ ಒಂದ್ ಸ್ವಲ್ಪ ಇದಿದೆ ಬಿಟ್ರೆ ಮಾವನ ಸಪೋರ್ಟ್ ತುಂಬಾ ಚೆನ್ನಾಗಿ ಸಿಗುತ್ತೆ ವೃಷಭ ರಾಶಿಯ ಸ್ತ್ರೀಯರಿಗೆ ಈ ಒಂದು ಜೂನ್ ತಿಂಗಳಲ್ಲಿ ಅಂತ ಕಂಡು ಬರ್ತಾ ಇದೆ. ಬಟ್ ಅತ್ತೇನು ಏನೋ ನಿಮ್ಮ ತಾಯಿಯ ಸ್ವರೂಪ ಆದ್ರಿಂದ ಅವ್ರಿಗೂ ಸ್ವಲ್ಪ ಜಾಸ್ತಿ ಬೆಲೆ ಕೊಡಿ, ಅವ್ರು ಹೇಳ್ದಂಗೂ ಕೇಳ್ಬಿಡಿ, ಅವ್ರಿಗೆ ಸಂತೋಷವಾಗೋ ರೀತಿಯಲ್ಲಿ ನಡ್ಕೊಂಬಿಡಿ. ಯಾಕಂದ್ರೆ ನೀವು ಮುಂದಿನ ದಿನಗಳಲ್ಲಿ ಅತ್ತೆ ಆಗ್ತೀರಲ್ವಾ. ಸೊ ಆದ್ರಿಂದ ಬಹಳ ಆ ಬಗ್ಗೆ ಗಮನಿಸಿ ಅವ್ರಿಗೂ ಗೌರವ ಮರ್ಯಾದೆಗಳನ್ನು ಕೊಡಿ, ಆಯ್ತಾ? ಇನ್ನು ಗಂಡನ ಆರೋಗ್ಯ, ಗಂಡನ ಆರೋಗ್ಯ ಯಾವ ರೀತಿಯಲ್ಲಿ ಇರಲಿದೆ ಅನ್ನುವಂಥದ್ದು ವಿವಾಹಿತ ಸ್ತ್ರೀಯರ ದೊಡ್ಡ ಪ್ರತಿ ತಿಂಗಳಿನ ನಾನು ಹೆಂಗ್ ಬೇಕಾರಾಗ್ಲಿ ಗುರುಗಳೇ, ನಮ್ಮ ಯಜಮಾನ್ರು ಹುಷಾರಾಗಿರ್ತಾರಾ? ಸೊ ಇಲ್ಲೇನಾಗುತ್ತೆ ಅಂದ್ರೆ ನಿಮ್ಮ ಯಜಮಾನರು ಹುಷಾರಾಗಿ ಖಂಡಿತವಾಗಿರ್ತಾರೆ. ಬಟ್ ಏನಂತಂದ್ರೆ ಸ್ವಲ್ಪ ನಿಮ್ಮಿಂದ ದೂರ ಪ್ರಯಾಣ, ಸ್ವಲ್ಪ ದೂರ ಇರುವ ಸಾಧ್ಯತೆಗಳು ಜಾಸ್ತಿ ಕಂಡು ಬರ್ತಾ ಇದೆ. ಅನಿವಾರ್ಯವಾಗಿ ಎಲ್ಲೋ ದೂರ ಪ್ರಯಾಣ ಹೋದ್ರು, ಅನಿವಾರ್ಯವಾಗಿ ಅಲ್ಲೇ ಸ್ಟೇ ಆಗೋ ಪರಿಸ್ಥಿತಿ ಬಂದ್ಬಿಡ್ತು. ಸೊ ಒಂದ್ ವಾರ, 2 ವಾರ, 3 ವಾರ ನಿಮ್ಮಿಂದ ಸ್ವಲ್ಪ ದೂರನೇ ಅವರು ಅನಿವಾರ್ಯವಾಗಿ ಇರಬೇಕಾದಂತಹ ಪರಿಸ್ಥಿತಿ, ಮಿನಿಮಮ್ ಒಂದು ವಾರನಾರು ನಿಮ್ಮಿಂದ ದೂರ ಇರಬೇಕಾದಂತಹ ಪರಿಸ್ಥಿತಿ ಯಜಮಾನರಿಗೆ ಬರಬಹುದು. ಅಂದ್ರೆ ಎಲ್ಲೋ ಒಂದು ಕೆಲಸ ಸಿಗಾಕೊಂಡ್ಬಿಟ್ರು, ಅಲ್ಲೇ ಇದ್ಬಿಟ್ರು, ಬರಕಾಗ್ಲಿಲ್ಲ ಅನ್ನೋ ರೀತಿಯಲ್ಲಿ ಆಗುವ ಸಾಧ್ಯತೆ ಚೆನ್ನಾಗಿದೆ. ಬಟ್ ಯಜಮಾನರ ಆರೋಗ್ಯ ತೀರಾ ಏನ್ ಕೆಡಕಿಲ್ಲ, ಚೆನ್ನಾಗೇ ಇದೆ, ತುಂಬಾ ಯೋಚನೆ ಮಾಡುವಂತ ಸ್ಥಿತಿ ಇಲ್ಲ. ಇನ್ನು ಮಕ್ಕಳ ವಿಚಾರ ಯಾವ ರೀತಿಯಲ್ಲಿ ಇರಲಿದೆ ಅಂತ ನೋಡ್ಲಿಕ್ಕೆ ಹೋದ್ರೆ, ತುಂಬಾ ಕಿರಿಕಿರಿ ಮಾಡ್ತಾರೆ ಮಕ್ಕಳು. ಕಿರಿಕಿರಿ ಮಾಡಿದ್ರೆ ಅವ್ರದೇ ಹಠ ಸಾಧಿಸ್ಲಿಕ್ಕೆ ಹೋಗ್ತಾರೆ. ಈಗ ಸಂತಾನವೇ ಇಲ್ಲದಂತಹ ವೃಷಭ ರಾಶಿಯ ಸ್ತ್ರೀಯರಾದ್ರೆ ಸಂತಾನಕ್ಕೋಸ್ಕರ ಪ್ರಯತ್ನ ಮಾಡ್ಲಿಕ್ಕೋಸ್ಕರವಾಗಿ ಒಂದು ಉತ್ತಮವಾದಂತಹ ಸಂದರ್ಭವೇ. ಯಾಕೆ ಅಂತಂದ್ರೆ 14ನೇ ತಾರೀಕಿನ ನಂತರ ಸಂತಾನಕ್ಕೋಸ್ಕರ ಪ್ರಯತ್ನ ಮಾಡ್ತಕ್ಕಂತಹ ಸ್ತ್ರೀಯರಿಗೆ ಅತ್ಯುತ್ತಮವೇ. ಬಟ್ ಏನಾಗುತ್ತೆ ಅಂದ್ರೆ ಸ್ವಲ್ಪ ಪೀರಿಯಡ್ಸ್ ಪ್ರಾಬ್ಲಮ್ ಜಾಸ್ತಿ ತೋರಿಸ್ತಾ ಇದೆ, ಆದ್ರಿಂದ ಈ ತಿಂಗಳು ಸ್ವಲ್ಪ ಹಿನ್ನಡೆ ಆಗಬಹುದು. ದೇವತಾರಾಧನೆ ಅವಶ್ಯಕತೆ ಇದೆ. ಸ್ವಲ್ಪ ಸುಬ್ರಹ್ಮಣ್ಯೇಶ್ವರನ ಕ್ಷೇತ್ರ ಸನ್ನಿಧಾನಗಳಿಗೆ ಸ್ವಲ್ಪ ವಿಶೇಷವಾಗಿ ನೀವು ಪ್ರಯಾಣ ಮಾಡ್ತಕ್ಕಂಥದ್ದು, ಅಲ್ಲಿ ಹೋಗಿ ಪ್ರದಕ್ಷಿಣ ನಮಸ್ಕಾರ ಮಾಡ್ಕೊಂಡು ಬರ್ತಕ್ಕಂಥದ್ದು, ಸುಬ್ರಹ್ಮಣ್ಯೇಶ್ವರನಿಗೆ ವಿಶೇಷವಾಗಿ ಆರಾಧನೆ ಮಾಡ್ತಕ್ಕಂಥದ್ದು ಬಹಳ ವಿಶೇಷವಾದ ಫಲ ಕೊಡಲಿದೆ. ಈ ಒಂದು ಜೂನ್ ತಿಂಗಳು ನಿಮಗೆ ಅದ್ಭುತವಾದಂತಹ ಅವಕಾಶಗಳು ಅದೇ ಕೊಡಲಿದೆ. ಮನೆಯಲ್ಲಿ ಆದರೂ ಸುಬ್ರಹ್ಮಣ್ಯನ ಹೆಸರು ಹೇಳ್ಕೊಂಡು ಒಂದು ಪ್ಲೇಟಲ್ಲಿ ಕುಂಕುಮಾರ್ಚನೆ ಯಾರು ಮಾಡಿ ಆ ಕುಂಕುಮನ ಹಣೆಗೆ ಇಟ್ಕೊಂಡ್ರು ಸಾಕು, ದೇವಸ್ಥಾನಕ್ಕೆ ಹೋಗಕ್ಕಾಗ್ಲಿಲ್ಲ ಅಂತಂದ್ರೆ ಅದಾದ್ರೂ ನಿಮ್ಮನ್ನು ಖಂಡಿತವಾಗಿ ಕಾಪಾಡಲಿದೆ. ಇನ್ನು ವಿಶೇಷವಾದಂತಹ ಪರಿಹಾರ ಬೇಕು ಅಂತಂದ್ರೆ ನಾವು ನಿಮ್ಮ ಎಲ್ಲ ಸಮಸ್ಯೆಗಳ ಪರಿಹಾರಕ್ಕೋಸ್ಕರವಾಗಿ, ಅದು ವಿಶೇಷವಾಗಿ ಕಾಳಸರ್ಪ ಯೋಗ ದೋಷದಿಂದಾಗಿ ಮದುವೆ ಆಗ್ತಾ ಇಲ್ಲ, ಮಕ್ಕಳಾಗ್ತಾ ಇಲ್ಲ, ಮದುವೆ ಅಥವಾ ಏನು ದಾಂಪತ್ಯ ಕಲಹಗಳು, ಆರೋಗ್ಯ, ಉದ್ಯೋಗ ಇತ್ಯಾದಿ ಏನೇ ಸಮಸ್ಯೆಗಳಿದ್ರು ಸಹ ಅದು ವಿಶೇಷವಾಗಿ ಪರಿಹಾರವಾಗಬೇಕು ಅಂತ ಮಹಾ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನ ನಾವು ಯಾವತ್ತು ಅಂತಂದ್ರೆ ಮೇ 23ನೇ ತಾರೀಕು ಮಾಡ್ತಾ ಇದ್ದೇವೆ. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಬಹುದು. ಸೌಭಾಗ್ಯ ಲಕ್ಷ್ಮಿ ಹೋಮವನ್ನು ಮಾಡ್ತಾ ಇದ್ದೇವೆ, ಅದ್ರ ಜೊತೆಗೆ ಮಹಾಕಾಳ ಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಸೊ ಆಮೇಲೆ ಆಶ್ಲೇಷ ಬಲಿ ಪೂಜೆ ಇರ್ತದೆ, ಸಂತಾನ ಗೋಪಾಲಕೃಷ್ಣ ಹೋಮ ಇರ್ತದೆ. ಒಂದು ವಿಶೇಷವಾದಂತಹ ಒಂದು ಕಂಕಣ ದಾರವನ್ನು ಕೊಡ್ತೇವೆ. ಅದನ್ನು ದಯವಿಟ್ಟು ಸ್ತ್ರೀಯರು ನೀವೆಲ್ಲರೂ ಬಲಗೈಗೆ ಕಟ್ಕೊಳ್ಳಿ, ಗೊತ್ತಾಯ್ತಲ್ವಾ? ನಿಮ್ಮ ಹೆಸರು, ನಿಮ್ಮ ಯಜಮಾನರ ಹೆಸರ ಸಂಕಲ್ಪ ಸೇವೆ ಕೊಟ್ಕೊಳ್ಳಿ, ಬಲಗೈಗೆ ಒಂದು ಕಂಕಣ ದಾರ ಕಟ್ಕೊಳ್ಳಿ. ನಾಗ್ ನಾಗಿನ್ ಎರಡು ನಾಗಬಿಂಬಗಳನ್ನ ಕೊಡ್ತೇವೆ. ಅದ್ರ ಜೊತೆಗೆ ಒಂದೊಂದು ರೂಪಾಯಿಂದ ಒಂದು 6 ಕಾಯಿನ್ ಸೇರಿಸ್ಕೊಂಡು ನಿಮ್ಮ ತಲೆಗೆ ಹೀಗೆ 6 ಬಾರಿ ನಿವಾಳಿಸ್ಕೊಂಡು ಅದನ್ನ ದೇವಸ್ಥಾನದ ಹುಂಡಿಯಲ್ಲಿ ಹಾಕ್ಬಿಡಿ. ಯಾವ ದೇವಸ್ಥಾನದ ಹುಂಡಿ ಹಾಕಿದ್ರು ಪರವಾಗಿಲ್ಲ, ಇಲ್ಲ ಅಂದ್ರೆ ಸುಬ್ರಹ್ಮಣ್ಯನ ದೇವಸ್ಥಾನ ಇದ್ರೆ ತುಂಬಾ ಒಳ್ಳೇದು. ಅದನ್ನ ಹಾಕ್ಬಿಟ್ರೆ ದೋಷನೂ ಪರಿಹಾರವಾಯಿತು. ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರ್ಶನ ಪ್ರಸಾದ ಡೈಲಿ ಹಣೆಗೆ ಇಟ್ಕೊಳ್ಳಿ, ಕಂಕಣದಾರವನ್ನ ಕೈ ಕಟ್ಕೊಳ್ಳಿ, ತುಂಬಾ ಅದ್ಭುತವಾಗುತ್ತೆ. ಸ್ತ್ರೀಯರಿಗೆ ವಿಶೇಷವಾದ ಪರಿಹಾರ. ಸಿಂಪಲ್ ಪರಿಹಾರವನ್ನು ಹೇಳಿದ್ರೆ ಮನೆಯಲ್ಲಿ ಕುಂಕುಮಾರ್ಚನೆ, ಕುಜನ ಅಷ್ಟೋತ್ತರವನ್ನು ಪಠನೆ ಮಾಡಿಕೊಂಡು ಒಂದು ಪ್ಲೇಟಲ್ಲಿ ಕುಂಕುಮಾರ್ಚನೆ ಮಾಡಿಕೊಂಡು ಆ ಕುಂಕುಮವನ್ನು ನೀವು ಇಟ್ಕೊಳ್ಳಿ, ಯಜಮಾನರಿಗೂ ಇಡಿ, ಮಕ್ಕಳಿಗೂ ಇಡಿ. ಅದು ತುಂಬಾ ಸುಲಭವಾದಂತಹ ಪರಿಹಾರ. ಅದನ್ನಾರು ಮಾಡಬಹುದು, ಇದನ್ನಾರು ಮಾಡಬಹುದು. ವಿಡಿಯೋ ಇಷ್ಟ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸ್ಆಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲಾ ಕಡೆ ಸಾಮಾಜಿಕ ಜಾಲತಾಣಗಳ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ಕೆಳಗೆ ಸಬ್ಸ್ಕ್ರೈಬ್ ಅಂತ ಬರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದುವರಿದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.